news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಈ ಚುನಾವಣೆ ಭಾರತದ ರಕ್ಷೆಯ ಚುನಾವಣೆಯಾಗಿದೆ. ದೇಶದ 142 ಕೋಟಿ ಜನರು ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕಲು ಮತ್ತೊಮ್ಮೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಲು ಈ ದೇಶದ ಪ್ರತಿಯೊಬ್ಬ ಮತದಾರರು ಕಾರಣೀಭೂತರಾಗಬೇಕು ಎಂದು ತುಮಕೂರು ಲೋಕಸಭಾ ಚುನಾವಣೆಯ ಎನ್ಡಿಎ ಅಭ್ಯರ್ಥಿ ವಿ ಸೋಮಣ್ಣ ತಿಳಿಸಿದರು. ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ಮಂಗಳವಾರ ಏರ್ಪಡಿಸಲಾಗಿದ್ದ ಲೋಕಸಭಾ ಚುನಾವಣೆಯ ಭರ್ಜರಿ ರೋಡ್ ಶೋ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ ಅವರು ಮತದಾರರನ್ನ ಉದ್ದೇಶಿಸಿ ಮಾತನಾಡಿದರು. ಪಾಕಿಸ್ತಾನ, ಚೈನಾ, ಅಮೆರಿಕ ಸೇರಿದಂತೆ ವಿಶ್ವದಲ್ಲೇ ಎಲ್ಲಾ ದೇಶಗಳು ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರೆಂಬುದೇ ಇದುವರೆಗೂ ದೇಶದ ಜನರಿಗೆ ತಿಳಿದಿಲ್ಲ. ಕಾಂಗ್ರೆಸ್ ಪಕ್ಷದ ಮುಖಂಡರ ಮನೆಯ ಮಹಿಳೆಯರೇ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯವೈಖರಿ ಮೆಚ್ಚಿ ದೇಶಕ್ಕಾಗಿ ಬಿಜೆಪಿಗೆ ಮತವನ್ನ ಹಾಕುವುದಕ್ಕಾಗಿ ಹೇಳುತ್ತಾರೆ. ಈ ದೇಶದಲ್ಲಿ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಿವೆ. ಈಗ ಭಾರತ ದೇಶವು ಅಭಿವೃದ್ಧಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಮತ್ತೊಮ್ಮೆ ಬಿಜೆಪಿಗೆ ಅವಕಾಶವನ್ನ ನೀಡಿದರೆ ಒಂದನೇ ಸ್ಥಾನಕ್ಕೆ ತರುವ ಶಕ್ತಿ ಇರುವುದು ಕೇವಲ ನರೇಂದ್ರ ಮೋದಿ ಅವರಿಗೆ ಮಾತ್ರ. ನೀರಾವರಿ ಯೋಜನೆಗಳಿಗೆ 100 ಬೆಡ್ಗಳ ಸುಸಜ್ಜಿತ ಹೈಟೆಕ್ ಆಸ್ಪತ್ರೆ, ಶಾಲಾ ಕಾಲೇಜು, ಉದ್ಯೋಗ ಸೃಷ್ಟಿಸುವಿಕೆ, ಮಧುಗಿರಿ ಕೇಂದ್ರೀಯ ವಿದ್ಯಾಲಯ, ಕೊರಟಗೆರೆ ನವೋದಯ ಶಾಲೆಯನ್ನ ನಿರ್ಮಾಣ, ಹೀಗೆ ಅನೇಕ ಅಭಿವೃದ್ಧಿ ಕೆಲಸಗಳು ನಡೆಯುತ್ತದೆ. ತುಮಕೂರು, ತುಮಕೂರು ಗ್ರಾಮಾಂತರ, ತಿಪಟೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕೊರಟಗೆರೆ, ಮಧುಗಿರಿ, ಪಾವಗಡ, ಶಿರಾ ಈ ಭಾಗದ ಎಲ್ಲ ಮತದಾರರು ರಾಜ್ಯ ಸರ್ಕಾರ ನೀಡಿರುವ ಗ್ಯಾರಂಟಿ ಯೋಜನೆಗಳಿಗೆ ಮಾರು ಹೋಗದೆ ಈ ಬಾರಿ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ನನ್ನ ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸಿ ದೇಶದ ಸುಭದ್ರ ಆಡಳಿತಕ್ಕಾಗಿ ಬಿಜೆಪಿ ಪಕ್ಷಕ್ಕಾಗಿ ಅವಕಾಶವನ್ನ ಕಲ್ಪಿಸುವಂತೆ ಮನವಿಯನ್ನ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್, ಬಿಜೆಪಿ ಮುಖಂಡರಾದ ಬಿಎಚ್ ಅನಿಲ್ ಕುಮಾರ್, ಬಿಜೆಪಿ ಮಂಡಲ ಮಾಜಿ ಅಧ್ಯಕ್ಷ ಪವನ್ ಕುಮಾರ್, ಪಂಚಾಯಿತಿ ಸದಸ್ಯ ಪ್ರದೀಪ್ ಕುಮಾರ್ ಸೇರಿದಂತೆ ಬಿಜೆಪಿ ಮತ್ತು ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ತಮ್ಮ ಹೆಸರು, ತಮ್ಮ ಸೇವೆ, ತಮ್ಮ ಕ್ಷೇತ್ರದ ಪ್ರವಾಸಿಸುವ ಮಾಜಿ ಸಚಿವರು, ಮಾಜಿ ಅಭ್ಯರ್ಥಿಯಾಗಿರುವ ಸಿ ಸೋಮಣ್ಣನವರಿಗೆ ತಮ್ಮ ಬೆಂಬಲದ ಒಮ್ಮತ ಮತವನ್ನು ಕೊಟ್ಟು ಪ್ರಚಂಡ ಮತದಿಂದ ಜಯಶಾಲಿಯನ್ನಾಗಿ.
ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾನ್ಯ ಪ್ರಧಾನಮಂತ್ರಿ.
ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಹೊರೆಹೊತ್ತ ರೈತ ಮಹಿಳೆಯ ಗುರುತು ಇರೋದಿಲ್ಲ. ಹಾಗಾಗಿ ಕಮಲದ ಚಿಹ್ನೆಗೆ ಮತವನ್ನ ಕೊಡಬೇಕು ಅಂತ ಹೇಳಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಕೊರಟಗೆರೆಯ ಮತದಾರ ಬಂಧುಗಳೇ, ಮಹಿಳೆಯರೇ, ಇವತ್ತು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚುನಾವಣೆ ಬಂದಿದೆ. ಏಪ್ರಿಲ್ 26ನೇ ತಾರೀಕು ಮತದಾನ ಮಾಡಬೇಕಾಗಿದೆ. ಈ ಮತದಾನ ಬಹಳ ದೇಶದ ಮುಂದಿನ ಭವಿಷ್ಯಕ್ಕೆ ನಿರ್ಣಾಯಕವಾಗಿ
ಅಭ್ಯರ್ಥಿ ಆಗಿರ್ತಕ್ಕಂಥವರು. ಆದ್ದರಿಂದ ಮತದಾನ ಪೆಟ್ಟಿಗೆಯಲ್ಲಿ ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಇರೋದಿಲ್ಲ, ಕೇವಲ ಕಮಲದ ಚಿಹ್ನೆ ಇರುತ್ತೆ. ಆದ್ದರಿಂದ ತಾವೆಲ್ಲರೂ ಕೂಡ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ಚಲಾಯಿಸುವುದರ ಮುಖಾಂತರ ಸೋಮಣ್ಣನವರನ್ನ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಜಯಿಸುವಂತೆ ಮಾಡಬೇಕು. ತಾವೆಲ್ಲ ಮಾಡ್ತೀರಾ ಅಂತಕ್ಕಂಥ ಭರವಸೆ ಇದೆ. ತಾವೆಲ್ಲರೂ ಕೂಡ ಅದನ್ನು ನಿರ್ವಹಿಸಿ ಮುಂದಿನ 26ನೇ ತಾರೀಕು ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಚುನಾವಣೆಯನ್ನ ತಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಅನ್ನ ಈ ಒಂದು ಕ್ಷೇತ್ರದಿಂದ ಧೂಳಿಪಟ ಮಾಡ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡಬೇಕು ಅಂತಕ್ಕಂಥ ಮಾತನ್ನ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಮಾತುಗಳನ್ನು ಮುಗಿಸ್ತೇನೆ.
ತುಮಕೂರಿನಲ್ಲಿ ನಾನೊಬ್ಬ ಕಾಂಗ್ರೆಸ್ಸಿನ ದೊಡ್ಡ ನಾಯಕರ ಮನೆಗೆ ತಿಂಡಿಗೆ ಕರೆದಿದ್ದವ. ಕರೆದು ತಿಂಡಿ ತಿಂದು ಎಲ್ಲ ಮಾಡಿದ ಮೇಲೆ ನಾನು ಆ ತಾಯಿ ಕೇಳಿದೆ, ಅವ್ವ ನೀನು ದಯವಿಟ್ಟು ಬಿಜೆಪಿ ಓಟ್ ಹಾಕ್ತಾ ಅಂತ. ಆ ತಾಯಿ ಹೇಳ್ತಾರೆ, ಅಣ್ಣ ಬಿಜೆಪಿ ಓಟ್ ಹಾಕ್ತೀರಾ, ನಾವು ಇನ್ಯಾರು ಓಟ್ ಹಾಕ್ಬೇಕು? ಕಾಂಗ್ರೆಸ್ ಅವ್ರಿಗೆ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡೋ ಯೋಗ್ಯತೆ ಇಲ್ಲ ಅಂತ ನಾನೇ ಓಟ್ ಹಾಕ್ಲಿ. ಇದು ನಾನು ಹೇಳಿದ್ದಲ್ಲ, ಕಾಂಗ್ರೆಸ್ಸಿನ ಒಬ್ಬ ದೊಡ್ಡ ನಾಯಕರ ಶ್ರೀಮತಿಯವರು. ಆ ತಾಯಿಗೆ ಇರ್ತಕ್ಕಂಥ ಗೌರವ, ದೇಶದ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ಈ ಭಾರತದ ದೇಶದ ಅಭಿಮಾನಿಗಳ ಒಂದು ದೊಡ್ಡ ಸಂಖ್ಯೆಯನ್ನು ಅಭ್ಯರ್ಥಿ ಹೆಚ್ಚಾಗಿ ದೇಶ ಬೇಕಾಗಿದೆ, ದೇಶದ ಅಭಿವೃದ್ಧಿ ಬೇಕಾಗಿದೆ. ಈ ದೇಶವನ್ನ 5ನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತವನ್ನ 2 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ತರ್ತಕ್ಕಂಥದ್ದು, ಕೇವಲ 5 ವರ್ಷದಲ್ಲಿ ಭಾರತವನ್ನ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ಶಕ್ತಿ ಇರೋದು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ಮೋದಿ ಅವರು ಅದು ಮಾಡಿದ್ರೆ ನಿಮ್ಮ ಓಟು ಈ ಸೋಮಣ್ಣರಿಗೆ ತುಮಕೂರು ಲೋಕಸಭಾ ವ್ಯಾಪ್ತಿಯ ತಿಪಟೂರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಗುಬ್ಬಿ, ಗ್ರಾಮಾಂತರ, ತುಮಕೂರು, ಮಧುಗಿರಿ ಮತ್ತೆ ಕೊರಟಗೆರೆ ಈ ಭಾಗದ ಜನರಲ್ಲಿ ವಿನಂತಿ ಮಾಡ್ತೀನಿ. ಬೆಳಿಗ್ಗೆ ನಾನು ಮಧುಗಿರಿಯ ಗುಡ್ಡೆ ಕೊಡಿಗೆಹಳ್ಳಿಗೆ ಸುಮಾರು 6 ಪಂಚಾಯಿತಿಗಳಿಗೆ ಹೋಗಿದ್ದೆ. 6 ಪಂಚಾಯಿತಿಗಳಲ್ಲಿ ಹೇಳಿದ್ದೇನೆ, ಈ ಚುನಾವಣೆ ಯಾರ್ದವ ತಾಯಿ ಅಂದ್ರೆ, ನನ್ನ ತಾಯಿ ಹೇಳ್ತಾರೆ, ಇದು ನರೇಂದ್ರ ಮೋದಿದು, ನಾವು ಕಮಲ ಕೋಟ್ ಹಾಕ್ತೀವಿ. 2,000 ರೂಪಾಯಿ ಏನವ ಮಾಡ್ತೀವಿ ಅಂದ್ರೆ, ನಮ್ಮ ಹತ್ರ 2,000 ಕೊಡ್ತಾರೆ, ನಮ್ ಗಂಡದಿರ ಹತ್ರ 7,000 ತಗೋತಾರೆ ಸಿದ್ದರಾಮಯ್ಯ. ಇದು ಆಗ್ತಾ ಇರ್ತಕ್ಕಂಥ ಸಂಬಂಧ. ಅದಕ್ಕೋಸ್ಕರವಾಗಿ ತಮಗೆ ವಿನಂತಿ ಮಾಡ್ತೀನಿ, ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. 45 ವರ್ಷದ ನನ್ನ ರಾಜಕೀಯ ಅನುಭವನ, 45 ವರ್ಷದ ನಾನು ಸನ್ಮಾನ್ಯ ದೇವೇಗೌಡರ ಹತ್ರ, ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರ ಹತ್ರ, ಸನ್ಮಾನ್ಯ
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.